ಇಡೀ ಭಾರತ ದೇಶದಲ್ಲಿ ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವರಾಮ್ ಅವರ ಜನ್ಮ ದಿನಾಚರಣೆ ಆಗಲಿ ಅಥವಾ ಪುಣ್ಯಸ್ಮರಣೆ ಆಗಲಿ, ಯಾವತ್ತು ಕಲಬುರಗಿ ಜಿಲ್ಲಾ ಆಡಳಿತ ಬಹಳ ಕಾಟಾಚಾರಕ್ಕಾಗಿ ಆಚರಣೆ ಮಾಡ್ತಾ ಇದೆ. ಮೊನ್ನೆ ಡಾಕ್ಟರ್ ಬಾಬು ಜಗಜೀವನ್ ಅವರ 117ನೇ ಜಯಂತ್ಯೋತ್ಸವ ಅಂಗವಾಗಿ ಯಾವುದೇ ಸಮಾಜದ ಕಲಬುರಗಿಯಲ್ಲಿರ್ತಕ್ಕಂಥ ಸಮಾಜದ ಮೀಟಿಂಗ್ ಕರೆಯದೆ ನಿರ್ಲಕ್ಷ್ಯ ವಹಿಸಿ ನಾವು ಕೂಡ ಜಿಲ್ಲಾ ಅಧಿಕಾರಿಗಳಿಗೆ ಇಡೀ ಜಯಂತ್ಯೋತ್ಸವ ಸಮಿತಿ ಅವರಿಗೆ ಭೇಟಿ ಆಗೋದಕ್ಕೆ ಹೋದಾಗ ಅವರು ನಮ್ಮ ADC ಅವರಿಗೆ ಮಾತಾಡಿ ಅಂತಕ್ಕಂಥ ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಾವು ADC ಮುಖಾಂತರ ಗಮನ ಸೆಳೆದಾಗ ಅವತ್ತು 17ನೇ ಜಯಂತ್ಯೋತ್ಸವ ಕೂಡ ಜಿಲ್ಲಾಧಿಕಾರಿಗಳು ಸುಮಾರು 9:30ಗೆ ಬಂದು ಮಾಲಾರ್ಪಣೆ ಮಾಡಿದ್ದು, ಅದು ಕಾಟಾಚಾರಕ್ಕಾಗಿ ನಿರ್ಲಕ್ಷ್ಯತನದಿಂದ ಅಂತಕ್ಕಂಥದ್ದು ಎದ್ದು ತೋರಿಸ್ತಾ ಇದೆ. ಅದರಂತೆ ಇವತ್ತು 38ನೇ ಪುಣ್ಯಸ್ಮರಣೆಯ ದಿನದಿಂದ ಕೂಡ ಯಾವುದೇ ಜಿಲ್ಲಾ ಆಡಳಿತ ಅಧಿಕಾರಿಗಳು, ಮಹಾನಗರ ಪಾಲಿಕೆ ಅಧಿಕಾರಿಗಳು ಮತ್ತು ಸಮಾಜ ಕಲ್ಯಾಣ ಅಧಿಕಾರಿಗಳು ಇವತ್ತು ನಮ್ಮ ಒಬ್ಬ ರಾಷ್ಟ್ರ ನಾಯಕರಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ಯಾವ ತರ ಎಚ್ಚರಿಕೆ ಕೊಡ್ಬೇಕಂತಕ್ಕಂಥದ್ದನ್ನು ಆಲೋಚನೆ ಮಾಡ್ತಾ ಇದ್ದೀವಿ. ಇವತ್ತು ಮಹಾನಗರ ಪಾಲಿಕೆ ಆಯುಕ್ತರು ನಮ್ಮ ರಾಷ್ಟ್ರ ನಾಯಕರ ಪುತ್ಳಿಗೆ ಒಂದು ಹೂವು ಗುಚ್ಛದಿಂದ ಅಥವಾ ಅಲಂಕಾರ ಮಾಡ್ತಕ್ಕಂಥ ಕೆಲಸ ಮಾಡಿಲ್ಲ. ಅವರು ಕಾಟಾಚಾರಿಕ ಇವತ್ತು ಪುಣ್ಯಸ್ಮರಣೆ ಮಾಡ್ತಾ ಇದ್ದಾರೆ. ವಿನಃ ಯಾವುದೇ ಅಧಿಕಾರಿಗಳಾಗ್ಲಿ ಮತ್ತು ನಮ್ಮಲ್ಲಿ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳಾಗ್ಲಿ ಮತ್ತು ಸಮಾಜ ಕಲ್ಯಾಣ ಅಧಿಕಾರಿಗಳಾಗ್ಲಿ, ಮಹಾನಗರ ಪಾಲಿಕೆ ಅಧಿಕಾರಿಗಳಾಗ್ಲಿ ನಮ್ಮ ಡಾಕ್ಟರ್ ಬಾಬು ಜಗಜೀವನ್ ಅವರಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡ್ತದೆ. ಇವತ್ತಿನ ದಿನ ಇವತ್ತು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಸುಮಾರು ಸಾರಿ ಫೋನ್ ಎದ್ದರು ಕೂಡ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಅಧಿಕಾರಿಗಳು ಫೋನ್ ಮಾಡಿದ್ದಾರೆ ಮತ್ತು ನಾವು ಕೂಡ ಫೋನ್ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಸಮಾಜದ ನಮ್ಮ ಜಯಂತಿ ಸಮಿತಿ ಜಿಲ್ಲಾಧ್ಯಕ್ಷ ರಮೇಶ್ ವಾಡೇಕರ್ ಅವರು ಫೋನ್ ಮಾಡಿದ್ರು ಕೂಡ ಯಾವುದೇ ಫೋನ್ ರಿಸೀವ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ಆದ್ರೆ ಚುನಾವಣೆ ಇವತ್ತು ಮಹಾನಗರ ಪಾಲಿಕೆ ಅಧಿಕಾರಿಗಳು ಇಲ್ಲಿವರೆಗೆ ಬರೋವರೆಗೂ ನಾವಿಲ್ಲಿ ತಗಲಲ್ಲ. ಒಂದು ವೇಳೆ ಅವನು ನಿರ್ಲಕ್ಷ್ಯ ವಹಿಸಿದಾದರೆ ಅವನ ಕಚೇರಿಗೆ ಹೋಗಿ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಅವನು ಯಾವ ತರ ಯಾವ ಕಾರಣಕ್ಕೋಸ್ಕರ ಇಷ್ಟು ನಿರ್ಲಕ್ಷ್ಯತನ ಮಾಡ್ತಾರೆ ಅಂತಕ್ಕಂಥದ್ದು ಅವ್ರು ಹೇಳಬೇಕಾಗಿದೆ. ಒಂದು ವೇಳೆ ಯಾವುದಕ್ಕೂ ಮಾಡಿದರೆ ನಾವು ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಇವತ್ತು ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಆಡಳಿತ ಇಡೀ ನಮ್ಮ ರಾಷ್ಟ್ರ ನಾಯಕರಿಗೆ ಒಬ್ಬ ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗಳು ಕೂಡ ಅವರು ಗೌರವ ನಮ್ಮನ್ನ ಸಲ್ಲಿಸ್ತಾ ಇದ್ದಾರೆ. ಅದೇ ಅಧಿಕಾರಿಗಳು ಮಾತ್ರ ಇಟ್ಟ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಜಿಲ್ಲಾಧಿಕಾರಿಗಳು ಕೂಡ ಇವರು ನಿರ್ಲಕ್ಷ್ಯತನದಿಂದ ಕಾಟಾಚಾರಕ್ಕಾಗಿ ಬಂದು ಒಂದು ಸಣ್ಣದೊಂದು ಮಾಲಾರ್ಪಣೆ ತಂದು ಮಾಲಾರ್ಪಣೆ ಮಾಡಿ ಹೋಗಿದ್ದಾರೆ ವಿನಃ ಅವರು ಪ್ರೀತಿಯಿಂದ ನಮ್ಮ ಒಂದು ರಾಷ್ಟ್ರಕ್ಕೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡಿಲ್ಲ ಅಂತಕ್ಕಂಥದ್ದು ಇಡೀ ಮಾದಿಗ ಸಮಾಜ ಅವರಿಗೆ ಖಂಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಮಾದಿಗರ ಶಕ್ತಿ ಏನಂತಕ್ಕಂಥದ್ದು ಇವತ್ತು ಬೀದಿಗಿಳಿದು ಹೋರಾಟ ಮಾಡುವುದರ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ.